ಎಲ್ರಿಗೂ ನಮಸ್ಕಾರ. ಖುಷಿಯಾದ ವಿಷಯ ಏನಪ್ಪ ಅಂದ್ರೆ, ನಮ್ಮ ಕನ್ನಡ ಸಿನಿಮಾ ಮತ್ತೊಂದು ಪ್ಯಾನ್ ಇಂಡಿಯಾ ಮೂವಿಯಾಗಿದೆ. ಅದು ಯಾವುದಪ್ಪ ಅಂದ್ರೆ ಸು ಫ್ರಾಮ್ ಸೋ. ಯಾಕಪ್ಪ ಅಂದ್ರೆ ಅದು ಕೂಡ ಭಾಷೆಗಳಲ್ಲಿ ರಿಲೀಸ್ ಮಾಡುತ್ತಿದ್ದಾರೆ. ಹಾಗಾಗಿ ಇದು ಕೂಡ ಕಾಂತಾರ ಥರ ಪ್ಯಾನ್ ಇಂಡಿಯಾ ಮೂವಿಯಾಗಿದೆ ರೀ. ಎಲ್ಲರ ಅಭಿಮಾನಿಗಳ ಮೆಚ್ಚುಗೆ ಸಿನಿಮಾ ಆಗಿ ಆಲ್ಮೋಸ್ಟ್ ಎಲ್ಲ ಕಡೆ ಸಿನಿಮಾ ರೆಸ್ಪಾನ್ಸ್ ಚೆನ್ನಾಗಿದೆ. ಎಲ್ಲ ಕಡೆ ಹತ್ತತ್ತು ಶೋಗಳಿವೆ. ಇದು ನಮ್ಮ ಕನ್ನಡದ ಟ್ರೆಂಡಿಂಗ್ ಮೂವಿ ಅಂತ ಅನ್ಬೋದು ರೀ. 2025ರದ್ದು ರೀ. ಓನ್ಲಿ ಕರ್ನಾಟಕದಾಗ ರಿಲೀಸ್ ಆಗಿ ಎಲ್ಲ ಕಡೆ ಮತ್ತೆ ಮರು ರಿಲೀಸ್ ಮಾಡುವ ಲೆವೆಲ್ಗೆ ಪ್ಯಾನ್ ಇಂಡಿಯಾ ಮೂವಿ ಆಗಿದೆ ರೀ. ಅಂದಾಜು ಸುಮಾರು 100 ಕೋಟಿ ದಾಟಿದೆ ಅಂತ ಹೇಳ್ಬೋದು ರೀ. ಯಾಕಪ್ಪ ಅಂದ್ರೆ ಆ ಲೆವೆಲಿಗೆ ಟಿಕೆಟ್ ಬುಕ್ಕಿಂಗ್ ಆಗ್ಯಾವ ರೀ. ಈ ಸಿನಿಮಾ 2025ರ ಹೈಯೆಸ್ಟ್ ಕಲೆಕ್ಷನ್ ಮೂವಿ ಭೀ ಅಂತ ಹೇಳ್ಬೋದು. ಇನ್ನೂ ಯಾರ್ಯಾರು ಸಿನಿಮಾ ನೋಡಿಲ್ಲ, ತಪ್ಪದೆ ಹೋಗಿ ಥಿಯೇಟ್ರಿಗೆ ಹೋಗಿ ಈ ಸಿನಿಮಾ ನೋಡಿ. ನೋಡಿದವರು ಮೂವಿ ಹೇಗಿದೆ ಅಂತ ತಪ್ಪದೆ ಕಮೆಂಟ್ ಮಾಡಿ ಹೇಳಿ. ಹಾಗೆ ಈ ಮೂವಿ ಥರನೇ ಎಲ್ಲ ಮೂವಿಗಳು ಸಕ್ಸಸ್ ಆಗಲಿ ಅಂತ ಆಸೆ ನಮ್ಮದು. ಎಲ್ಲ ಮೂವಿಗಳಿಗೂ ಒಳ್ಳೆಯದಾಗಲಿ. ಎಲ್ಲ ಕನ್ನಡ ಒಳ್ಳೊಳ್ಳೆ ಸಿನಿಮಾಗಳು ಬರಲಿ, ಕನ್ನಡದ ಒಳ್ಳೊಳ್ಳೆ ಸಿನಿಮಾಗಳು ಥಿಯೇಟ್ರಿಗೆ ಬರಲಿ, ಇದೇ ನಮ್ಮ. ಇನ್ನು ದೊಡ್ಡ ಸಿನಿಮಾಗಳು ವೇಟಿಂಗ್ ಇದೆ. ಡೆವಿಲ್, KD, Kantara 2, ಹಾಗೆ ಟಾಕ್ಸಿಕ್, ಬಿಲ್ಲಾರಂಗ ಬಾಷಾ, ಈ ಇಂಥ ಮುಂತಾದ ಸಿನಿಮಾಗಳು ಇನ್ನೂ ವೇಟಿಂಗ್ ಇವೆ. ಅವೆಲ್ಲ ಬಂದರೆ ಇನ್ನೂ ಚೆನ್ನಾಗಿರುತ್ತೆ. 2025-26 ಕನ್ನಡ ಇಂಡಸ್ಟ್ರಿ ಒಳ್ಳೇದ ರೀ. ಆ ಥರ ಮೂವಿಗಳು ಅವ. ಆದಷ್ಟು ಜಲ್ದಿ ಬರಲಿ, ದೊಡ್ಡ ದೊಡ್ಡ ಕಲೆಕ್ಷನ್ ಮಾಡಲಿ, ದೊಡ್ಡ ದೊಡ್ಡ ಹಿಟ್ ಆಗಲಿ, ಕನ್ನಡ ಮೂವಿದ ಹೆಸರು ಬರಲಿ, ಇಂಡಸ್ಟ್ರಿ ಬೆಳೀಲಿ, ಅದೇ ನಮ್ಮ ಆಸೆ ಕೂಡ. ಈ ವಿಡಿಯೋ ಇಷ್ಟ ಆದರೆ ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಮತ್ತೆ ಸಿಗೋಣ ಮುಂದಿನ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.